ಏ ಮಗ ಮಗ ನೀ ಸಂತ್ಯ ರೊಕ್ಕ ಕೊಟ್ಟಿಲ್ಲ, ಬಣ್ಣಿ ಓದಿದ್ದ.
ಇನ್ನೇ ಇಲ್ರಿ ಸಾವ್ಕಾರ, ಅವನ್ನ ಮನೆಗೆ ಹೋಗಿನ್ರಿ, ರೊಕ್ಕ ಸುಮ್ಮದಕ್ಕೆ ಹೋಗಿನ್ರಿ. ನಾನು ನೋಡ್ರಿ ಹಿಂದಿನ ಬಾಗಿಲೇ ಜಿಗದು ಹೋದ್ರಿ. ನಾ ಕೊಡ್ತನು ನಾ ಕೊಡ್ತನ ಅಂದ್ರಿ.
ಆ ಮಗ ಸಿಕ್ಕ್ರ ತಂದ್ ಕಟ್ಟಾಕ್ರಿ ಅವ್ನು.
ಆಯ್ತು ಸಾವ್ಕಾರ, ಅವ್ನ ಸಿಕ್ಕದೆ ಬಿಡುದಿಲ್ರಿ, ಅವ್ನ ಕೈ ಕಾಲು ಕಟ್ಟಿ ನಿಮ್ ಕಡೆ ತಂದು ನಿಲ್ಸ್ತೇನ್ರಿ.
ಯಾವ ಮಗ ಚಂದ್ಯಾ ಓದಿದ್ಲ, ಅವ ಏನ್ ಮಾಡಿದ?
ಅವನು ಜಗ್ ಕೈಯ ಕಾಲ ಕಟ್ಟಿ ಹಾಕೊಂಡ್ ಒಂದ್ ಜಾಡಿಸಿ ಒದ್ದಿ ಕರ್ಕೊಂಡ್ ಬರ್ತಾನ ಅವನು. ಬಿಡಂಗಿಲ್ರಿ ಸಾವ್ಕಾರ ಅವನ. ರೊಕ್ಕ ವಸೂಲಿ ಮಾಡೋದ್ರಿ ಇವತ್ತ. ಅವ್ನ್ ಬರ್ಲಿ, ಸಿಕ್ಕಲಿ ಸಿಗಲಿ ಅವನ್.
ಸಾವ್ಕಾರ, ಎರಡು ಗಿರಾಕಿ ಬರ್ತಾವ್ರಿ ಅವು.
ಹಾ, ಬರ್ಲಿ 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 ಬರ್ಲಿ.
ಇಬ್ರು ಮಂದಿ ಬರ್ತಾವ್ರಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ.
ಸಾವ್ಕಾರ ನಮಸ್ಕಾರ.
ಸಾವ್ಕಾರ, ನಮ್ಮ ದೋಸ್ತ್ರಿ ಒಂದ್ 10,000 ರೂಪಾಯಿ, ಒಂದ್ 10,000 ರೂಪಾಯಿ ಬೇಕಾಗಿದ್ದು ಸಾಲ.
ಮಗನ ಸಾಲ ಕೊಡಾಕ ಕೂತೇನ ನಾ ಇಲ್ಲಿ, ದಾನ ಧರ್ಮ ಮಾಡಾಕ್ ಕೂತಿಲ್ಲ. ನೆಟ್ಟಂಗೆ ಹೇಳ, 5 1,000 ಬೇಕು ಏನ್ 10,000 ಬೇಕಾ?
ಅಲ್ಲ, ಹಂಗಲ್ಲಣ್ಣ,
ಹಂಗೂ ಅಲ್ಲ ಹಿಂಗೂ ಅಲ್ಲ, ಎಟ್ ಬೇಕು ನೆಟ್ಟಂಗೆ ಹೇರಿ.
ಒಂದ್ 10,000 ಸಾಕಣ.
ಇನ್ನೊಂದ್ 10,000 ತೋಲ.
ಮೆಂಟಲ್ ಮೆಂಟಲ್ ನೀವು. ಹಾಂ,
ಏನಂತ ನಾವ್ ಬಾಜುದವ?
ಏನ್ ಅನ್ನತ್ತಿಲ್ಲ ನಾವ.
ಏನಿಲ್ಲ.
ಇಲ್ಲ, ನಾವ ಸಾವ್ಕಾರ ಎಷ್ಟು ಒಳ್ಳೆಯವರ, 10,000 ಕೇಳ್ರ 20,000 ನಾತಾರ ಅಂತ ಅನ್ನತಾನ ನಾವು. ಏನಿಲ್ಲಣ್ಣ.
ಇಲ್ಲೇನ ಒಳ್ಳೆ ಅಂತ ಏನಿಲ್ಲ, ನನ್ನ ಬಡ್ಡಿ ಹೆಚ್ಚು ಬರ್ಲತ್ತ 20,000 ತಗೋನಾತ ನಿಮಗ. ಹೊಳೆ ಯಾವಾಗ ಕೊಡ್ತೀರಿ ರೊಕ್ಕ?
ಅಣ್ಣ, 2 ತಿಂಗಳ ಕೊಡ್ರಿ ಟೈಮಿಂಗ್. 2 ತಿಂಗಳದಾಗ ನಿಮ್ಮ ಬಡ್ಡಿ ಅಸಲ ಎಲ್ಲ ಮುಡಿಸ್ಬಿಡ್ತಾನೆ.
2 ತಿಂಗಳು ಮುಡಿಸ್ತಂದ್ರಣ್ಣ.
ಹ್ಞೂ.
2 ತಿಂಗಳ ರೊಕ್ಕ ಕೊಡ್ಲಿಕ್ಕಂದ್ರ ಶೆಡ್ಡಿಗೆ ಹೋಯ್ತು ನೋಡ.
ಸೈಡಿಗೆ ಏನು ಮಾಡ್ತಾರೆ?
ಹ್ಮ್
ಸೈಡಿಗೆ ಹೋಗಿ ಸಾಕಾರ, ಸೈಡ್ಗೆ ಹೋಗಿ ಏನು ಮಾಡ್ತೀರಿ?
ಶೆಡ್ಡಿಗೆ ಹೋದ ಕುಂಟಾಪಿಲಿ ಆಡಿಸ್ತು ಕುಂಟಾಪಿಲಿ.
ಹ್ಞೂ ಸಾಕಾರ, ಕುಂಟೆ ಪಿಳ್ಳೆ ರೀ. ನಾ ಸಣ್ಣ ಇದ್ದಾಗ ಏನೋ ಮಾಡಿದ್ವಿ ತೋರಿ, ಸಣ್ಣ ಇದ್ದಾವ್ರಿ ಕುಂಟೆ ಪಿಳ್ಳೆ ಅಂದ್ರೆ ಭಾಳ ಇಷ್ಟ ರೀ. ಯಾಕೆ ಆಡ್ತಿದ್ರು ನಾವು ಪೈಲ. ಹ್ಞೂ.
ಮಗನ ನೀ ಆಡೋದು ಕುಂಟಾಪಿಲೆ ಬೆಳೆ, ನಾ ಆಡ್ಸೋದು ಕುಂಟಾಪಿಲೆ ಬೇರೆ. ರೊಕ್ಕ ಕೊಡ್ಲಿಕ್ಕ ಹೇಳ್ತಾನೆ ನಾ ಆಡ್ಸೋದು ಕುಂಟಾಪಿಲೆ ಹೆಂಗೈತೆ ಅನ್ನೋದು. ಏ ಲಕ್ಷ್ಮಣ, ಹೋಗ 10,000 ರೂಪಾಯಿ ಅದ ಪೇಪರ್ ತೊಗೊಂಬರೋಗು.
ತೊಗೊಂಬರ್ತಾನ ಸಾವ್ಕಾರ.
ಏ ಏನ್ ಮಾಡತ್ತೀವೋ, ಜಲ್ದಿ ತೊಗೊಂಬಾಲ.
ಬಂದ್ ಸಾವ್ಕಾರ, ಬನ್ನಿ.
ತಗೋ ರೊಕ್ಕ ಕೊಟ್ಟ ಸಹಿ ಮಾಡಿಸ್ಕೋ.
ತಗೋರಿ ರೊಕ್ಕ ತಗೋರಿ. ಇದು ಡಾಕ್ಯುಮೆಂಟ್ ಮೇಲೆ ಸಹಿ ಮಾಡಿ ಬರ್ರಿ. ಇದು ಡಾಕ್ಯುಮೆಂಟ್ ಮೇಲೆ ಸಹಿ ಮಾಡಿ ಬರ್ರಿ.
ಏನ್ ಮಾಡ್ಬೇಕ್ರಿ?
ಸಹಿ ಮಾಡ್ಬೇಕಲ್ಲ,
ಏನು ಬೇಕು ನಾವು?
ಇದು ಮಾಡ್ರಿ ಇಲ್ಲಿ. ಮಾಡ್ರಿ ಇಲ್ಲಿ.
ಇಬ್ರು ಮಾಡ್ಬೇಕಲ್ಲ ಮತ್ತೆ.
ಬರಬ್ಬರಿ ಟೈಮ್ ತಂದು ಮುಟ್ಟಿಸ್ರಿ ಮತ್ತ. ಆಯ್ತು, ಹೋಯ್ ಬರ್ರಿ.
ನೆಲ್ಕೊಂಡು ಸಾವ್ಕಾರ.
ಏ ಹಾಕೋದಲ್ಲ,
No, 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 no.
ಏ ಹೊಡಿ. ಏ ಸಾಕಾಸ್ ಇರ್ಸ್ರಿಪ್ಪ.
ಬರ್ರಿ ಸಾವ್ಕಾರ, ಬರ್ಲಿ.
ಎಲ್ಲಪ್ಪ ನಿಮ್ ತಮ್ಮ ಲಕ್ಷ್ಮಣ ಎಲ್ಲಿ ಅದಾನ?
ಇವ್ರು ಸಾವ್ಕಾರ ನಮ್ಮ ತಮ್ಮಾರಿ ತಿರುಪತಿ ಹೋಗಿ ಸಾವ್ಕಾರ್ರಿ, ಒಂದು ವಾರ ಆತ್ ಹೇಳ್ರಿ, ಇನ್ನ ಬರಲ್ಲ ನೋಡ್ರಿ ಹೋಗ್ಯಾರ.
ಅನಾಹುತಪ್ಪ ನಿಮ್ ತಮ್ಮ ನೋಡಲ್ಲಪ್ಪ, ಈಗ ಕೊಡುತ್ತ ವ್ಯವಹಾರ ಐತಿ, ಎಲ್ಲಾ ಇದೈತಿ, ಬಿಟ್ಟು ಹೊಡಿಗಿದ ಪತ್ರ ಎಲ್ಲ ಅವನ್ ಕಡೆ ಐತಿ.
ಸಾವ್ಕಾರ ಅಲ್ಲಿ ನಿಮ್ಗೆ ಭೇಟಿ ಆಗಿ ಹೇಳಿದ್ರಿ, ಅದಕ್ಕೆ ಬಂದಿವಿ ಸಾವ್ಕಾರ ನಿಮ್ ಕಡೆ.
2 ತಿಂಗಳಿಂದ ರೊಕ್ಕ ಹೋದಾರು, 2 ವಾರ ಆತು, ಐದೇ ಮುಗ್ದ. ಅವ್ರ ಫೋನ್ ಹಚ್ಚಿರ ಫೋನ್ ಇಲ್ಲ, ಮನಿ ಕಡೆ ಹೋದ್ರ ಮನಿ ಕಡೆ ಸಿಗಾರು. ಎಲ್ಲಿ ಅದಾರ ಏನವ್ರು ಹುಡುಗರ?
ಹಾಕದ ಹೌದೇ ಮನ್ ಚಟ್ನಿ ಹಾ Gokak ಎಲ್ಲ ತಿರುಗಾಡ್ತಾನ್ರಿ, ಇಲ್ಲಿ ಹೊಸ ಬ್ರಿಡ್ಜ್ ಕಡೆ ನಿಲ್ತಾನ್ರಿ.
ಅವ ನೋಡ ಅವ. ಹಾ, ಹೊಸ ಬ್ರಿಡ್ಜ್ ಕಡೆ
ಹ್ಞೂ ರೀ.
ಎಲ್ಲಪ್ಪ ಅವನೋ ಹೊಸ ಬ್ರಿಡ್ಜ್ ಕಡೆ ಅಡ್ಡಾಡ್ತಾನಂತ.
ಊರ್ ಸಾವ್ಕಾರ. ಹಾ ಸಾವ್ಕಾರ.
ಸ್ವಲ್ಪ ಇವನ್ ಜೋಡೆ ಹೋಗು, ಅವ್ನ್ ಹಿಡ್ಕೊಂಬಾ ಶೆಡ್ಡಿಗೆ.
ಹಾ ರೀ, ಕರ್ಕೊಂಬರ್ರಿ
ಹಾ ಹಿಡ್ಕೊ. ನಾ ಅಲ್ಲೇ ಶೆಡ್ಡಿಗೆ ಹೋಗ್ತೇನೆ, ನೀವು ಅಲ್ಲೇ ಶೆಡ್ಡಿಗೆ ಬರ್ರಿ ಅವನಿಗೆ.
ಸಾವ್ಕಾರ. ನೀವು ಹೋಗ್ಬಿಡ್ರಿ, ನಾ ಕರ್ಕೊಂಬರ್ ಜವಾಬ್ದಾರಿ ನಮ್ದ.
ಹಾ, ಈ ಶೆಡ್ಡಿಗೆ ಕಡ್ಕೊಂಬರ್ರಿ ಅಂತ.
ಏ ಬಾರೋ ಹೋಗೋಣ ಸೈಡಿಗೆ, ಅವ್ನು ಕರ್ಕೊಂಬರ್ಮ ಹೋಗಿ. ಸಾವ್ಕಾರ ಹೇಳ್ತಾರ ಅಲ್ಲೂ ಸಾವ್ಕಾರ ಮುಂದೆ ಕಪ್ಪ ಐತಲ್ಲ ಹೋಗ ಹೇಳ್ಬೇಕದನ್ನಲ್ಲ.
ಎಲ್ಲ ಮತ್ತೆ ಅವನ ಕಡೆ ಇತ್ತಲ್ಲ ಕಾಗದ ಪತ್ರ ಎಲ್ಲ.
ಅಲ್ಲೋ ಎಲ್ಲ ಅವ್ನ ಕಡೆ ತಿಂತಿ, ಅಲ್ಲಿ ವಾಕಿ ಹೋಗ್ಲಿ ಒಂದು ಮಾತು ಕೇಳ್ಬೇಕಲ್ಲ ಅವನ್ನೇ.
ನನಗೇನು ಗೊತ್ತಾ, ನೀವು ನನಗೇನು ಗೊತ್ತಾ, ಕೊಟ್ಟ ಅಂತ ಇದ್ನೆ.
ಹೌದು ಹಂಗಾರ ಹೋಗಿ ಹಿಡ್ಕೊಂಬರ್ಮ ಅವ್ನ.
ಹ್ಞೂ ಹ್ಞೂ ನೋಡಿ.
ನೋಡಿದ ಮತ್ತೆ ನೀವು ಅವ್ರಿಬ್ರು?
ಹಾಂ ಹಾಂ ನೋಡಿದ್ದೇನೆ.
ಹಾ ಬಾ ಬಾ ಬಾ.
ಆತು ರೊಕ್ಕ ಕೊಡೋದು ಒಂದು ಬಂದೈತಿ. 6 ತಿಂಗಳು ಆತು ಅವ್ನ ಕೊಟ್ಟು ರೊಕ್ಕ ತೊಗೊಂಡ. ಅವ ಅಲ್ಲ, ಅವ್ನು ಸಿಗಿಸ್ಬಿಡ್ನು ರಮೇಶನ. ಅವನ ಸಿಗಿಸ್ತಾನ ಗಪ್ಪ ಏನು ಮಾಡೋದು ಕೆಲ್ಸ್ಕೊಂಡು ಅಡ್ಡಾಡ್ತಾನ. ಏನು ಮಾವು ಕುಂಟೆ ಬಿಳಿ ಆಡ್ತಾನ. ಹಿಡ್ಕೊಂಡು ಹೋದ್ರೂ ಆ ಕುಂಟೆ ಬಿಳಿ ಎಂಥದ್ದು ನೋಡೇ ಬಿಡ್ತಾನೆ. ನಾ ಮೊದಲು ಸಣ್ಣಾಗಿದ್ದಾಗ ಕುಂಟೆ ಪಿಳ್ಳಿ ಆಡಿದವ, ನಾ ಫೇಮಸ್ ಅದನ. ಕುಂಟೆ ಪಿಳ್ಳಿ ಆಡಿಸ್ತಾನ ಅವ. ಏನು ದೊಡ್ಡ ಏನು ಇವ್ರು ರೊಕ್ಕ ಕೊಟ್ಟನೆ, ಇವ್ರು ತೊಗೊಂಡ್ರೆ ಅದು ಬಗ್ಗೆ ಹಿಡ್ತು ಮಾಡ್ತಾನೆ ನೋಡಕ್ಕೆ ಅವ್ರು ಬರೋಬ್ಬರ ಮಾಡ್ತಾನೆ. ಫಸ್ಟ್ ಕ್ಲಾಸ್ ಕಡೆ ರೊಕ್ಕ ಅದಾವು. ಬಾಬಾಕ್ ಹೋಗಿ ಊಟ ಗಿಟ ಮಾಡ್ಕೊಂಡ್ರ ಮನಿಗೆ ಹೋಗ್ತಾನ. ತಕ್ಕ ಮನಿಗೆ ಹೋಗಂಗಿಲ್ಲ.
ಯಾರು
No, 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 no.
ಯಾರು ಮಕ್ಕಳಿಗೆ?
ಏ
ಏ, ಯಾರು ಯಾರು?
ನಮ್ಮ ಸಾಕಾರ
ಯಾವ ಸಕಾರ? ಯಾವ ಸಕಾರ?
ಅವಲ್ಲ ಮಾನ್ಯ ಅವ್ರ ಕಡೆ ರೊಕ್ಕ ಸುಂದಿ ಮಾನ್ಯ.
ಯಾರ ಯಾರು? ನಮ್ಗೇನು ಗೊತ್ತಿಲ್ಲ.
ಏ 2 ತಿಂಗಳು ಬಿಟ್ಟು ಕೊಡ್ತೀನಿ ಹೇಳಿ ರೊಕ್ಕ. ಹಾ ಹಾ, ಅವ್ರ ಕೈ ಏನಾರ ನಾವು
ಅವ್ರ? ಏ, ನಾ ಇಸ್ಕೊಂಡಿಲ್ಲಪ್ಪ ರೊಕ್ಕ.
ನೀ ಬಾ, ಗಾಡಿ ಹತ್ತ.
ಆ ಮತ್ತೊಬ್ಬ ಇಸ್ಕೊಂಡಾನೆ.
ಅವನು ಕರ್ಕೊಂಬರ್ತ ಬಾ, ಹತ್ನಿ ಗಾಡಿ ಬರಿತಾಗ.
ಹತ್ತು ಕಡೆ ರೊಕ್ಕ ಇಸ್ಕೊತೀವಿ, ಮತ್ತೆ ಕೊಡೋಕೆ ಬೆನ್ನು ಹುಟ್ಟಿಲ್ಲ ನಿಮ್ಗೆ.
ಏ, ನಾ ಬರಂಗಿಲ್ಲ. ಏ, ರೊಕ್ಕ ನಾ ಇಸ್ಕೊಂಡಿಲ್ಲ, ಅವ್ನು ಇಸ್ಕೊಂಡಾನು.
ಏ
ಏ
ಇಸ್ಕೊಂಡಾನೆ.
ಹೆಚ್ಚು ಮಾತಾಡೋದಿಲ್ಲ ಏನ ಗಾಡಿ ಹತ್ತು ಸೀದಾ.
ಹೆಚ್ಚು ಮಾತಾಡೋದಿಲ್ಲ, ಹತ್ತು ಗಾಡಿ,
4 ತಿಂಗಳು ಕೊಡ್ತೇವ, ಹತ್ತು ಗಾಡಿ.
ಗಾಡಿ ಹತ್ತ. 2 ತಿಂಗಳ ಆತ ರೊಕ್ಕ ಇಸ್ಕೊಂಡಿ, ಬಡ್ಡಿ ಇಲ್ಲ ಗಂಟೆ ಇಲ್ಲ, ನಡಿ.
ರೊಕ್ಕ ಇಸ್ಕೊಂಡಿ
ಏಪ್ಪ, ನಾನು ಅವ್ನು ಇಸ್ಕೊಂಡಾನ, ಕೊಡ್ದಾನು.
ಏ ನಡಿ, ಅದನ್ನೇ ಕೇಳೋದಿಲ್ಲ ನೀವು.
ಏ ಹತ್ತು ಆತನ, ಹತ್ತು ಆತ್ನ, ಹತ್ತು ಗಾಡಿ ಹತ್ತು.
ಹತ್ತು ಗಾಡಿ,
ಕುಂಟಪಿಲ್ಲಿ ಆಸ ಕೊಯ್ತಾರ ಇವ್ರ.
ಕುಂಟಪಿಲ್ಲಿ ಬಾ ಬಾ.
ಹತ್ತು ಗಾಡಿ.
ನಮ್ಮ ಸಾಕಾರ ನೋಡ್ರಿ, ಹಸಿ ಖಾರ ಹಾಕೊಂಡ್ ನೋಡಿದ್ದೆ, ಹಸಿ ಖಾರ ನಿಂಗೆ ಗೊತ್ತು?
ಹಾ
ನೋಡ್ತೀನಿ.
ಕುಂಟಪಿಲ್ಲಿ ಅಲ್ಲ ನಿಂಗೆ ಹಸಿ ಖಾರ ಆರು ನಮ್ಮ ಸಾಕಾರ ಗೊತ್ತ.
ಹಾ
ಆರು
10 ಕಿಲೋ ಖಾರ ಕೆಂಪು ಖಾರ ನಿಂಗೆ.
ನಡಿ ನಡಿ, ನಡಿ, ನಾವು ನಡಿ ನಾವು.
ಯಾವ?
2 ತಿಂಗಳ ಬಡ್ಡಿ ಗಂಟೆ ಇಲ್ಲ, ಗೊತ್ತಲ್ಲ ನಿಮಗೆ?